ಅದು ನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡೋ ರಸ್ತೆ. ಆದ್ರೆ ಬಿಡಬ್ಲೂಎಸ್ಎಸ್ಬಿ ಕಾಮಗಾರಿಯಿಂದ ಆ ರಸ್ತೆ ಅಧ್ವಾನ ಎದ್ದಿದೆ. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪಾರ್ಕ್ವೊಂದು ಹಾಳಾಗಿ ಹೋಗ್ತಿದೆ.
ಸದ್ಯ ನಾನೀಗ ಸುಬ್ಬಯ್ಯ ಸರ್ಕಲ್ ಇಂದ ರಿಚ್ಮಂಡ್ ಸರ್ಕಲ್ಗೆ ಸಂಪರ್ಕವನ್ನು ಕಲ್ಪಿಸುವಂತ ರಸ್ತೆಯಲ್ಲಿದ್ದೀನಿ. ಈ ಒಂದು ರಸ್ತೆಯ ಪರಿಸ್ಥಿತಿ ಯಾವ ತರವಾಗಿದೆ ಅಂತ ಹೇಳಿದ್ರೆ,
ಹೆಜ್ಜೆ ಹಾಕೋಕ್ಕೂ ಕಷ್ಟ, ವೆಹಿಕಲ್ ಓಡಿಸೋಕೂ ಕಷ್ಟ. ಬೈಕ್, ಆಟೋ, ಕಾರು, ಬಸ್ಗಳೆಲ್ಲ ತಿಣುಕಾಡ್ಲೇಬೇಕು. ಯಮಗುಂಡಿಗಳ ಮಧ್ಯೆ ಧೂಳಿನ ನಡುವೆ ಸರ್ಕಸ್ ಮಾಡಲೇಬೇಕು. BBMP ಬಿಡಬ್ಲ್ಯೂಎಸ್ಎಸ್ಬಿ ಬೇಜವಾಬ್ದಾರಿಯಿಂದ ರಿಚ್ಮಂಡ್ ಸರ್ಕಲ್ ಸಮೀಪದ ಸುಬ್ಬಯ್ಯ ಡಬಲ್ ರೋಡ್ ಜಂಕ್ಷನ್ನಲ್ಲಿ ಜನರು ಪರದಾಡ್ತಿದ್ದಾರೆ. BBMP ಕೇಂದ್ರ ಕಚೇರಿಯ ಕೂಗಳತೆ ದೂರದ ಈ ರಸ್ತೆ ಗುಂಡಿಗಳಿಂದ ಅಧ್ವಾನ ಎದ್ದಿದ್ದು, ಜೀವ ಕೈಲಿ ಹಿಡಿದು ಸವಾರರು ಓಡಾಡ್ತಿದ್ದಾರೆ.
ರಾಜಧಾನಿ Bengaluru ಇನ ಯಾವುದೇ ರಸ್ತೆಗೆ ಹೋದ್ರೂ ಕೂಡ ಅಲ್ಲಿ ನೆಟ್ಟಗಿನ ರಸ್ತೆ ಇರುತ್ತೋ ಇಲ್ಲೋ, ಆ ರಸ್ತೆಯಲ್ಲಿ ಗುಂಡಿ ಅಂತೂ ಇರುತ್ತೆ. ಕಳೆದ 4-5 ತಿಂಗಳ ಹಿಂದೆ ಒಳಚರಂಡಿ ಕಾಮಗಾರಿಯನ್ನು ಮಾಡ್ತೀವಿ ಅಂತೇಳಿ ಬಿಡಬ್ಲೂಎಸ್ಎಸ್ಬಿ ಅಧಿಕಾರಿಗಳು ಈ ಒಂದು ರಸ್ತೆಯನ್ನು ಅಗದಿದ್ರು, ಪೈಪ್ಲೈನ್ ಹಾಕ್ಲಿಕ್ಕೆ ಅಂತೇಳಿ. ಪೈಪ್ಲೈನ್ ಏನೋ ಹಾಕಿದ್ರು, ಆದರೆ ಆ ಪೈಪ್ಲೈನ್ ಹಾಕ್ಲಿಕ್ಕೆ ಅಂತ ತೆಗೆದಿದ್ದಂಥ ಗುಂಡಿಯನ್ನು ಮಾತ್ರ ಮುಚ್ಚಲಿಲ್ಲ.
ಬಿಡಬ್ಲ್ಯೂಎಸ್ಎಸ್ಬಿ ಪೈಪ್ಲೈನ್ ಕಾಮಗಾರಿಗಾಗಿ ಈ ರಸ್ತೆ ಅಗೆದು ಅಧ್ವಾನ ಮಾಡಿದೆ. ಕಾಮಗಾರಿ ಮುಗಿದು ತಿಂಗಳು ಕಳೆಯುತ್ತಿದ್ರೂ ರಸ್ತೆ ಸರಿಪಡಿಸಿಲ್ಲ. ಹೀಗಾಗಿ ಸವಾರರು ಪರದಾಡ್ತಿದ್ದಾರೆ.
ಮೇಯ್ನ್ ರೋಡ್ ಇದು ಹೇಳ್ಬೇಕಂದ್ರೆ ರಿಚ್ಮಂಡ್ಗೆ ಹೋಗೋದಕ್ಕೆ, ಆ ಕಡೆ ಈ ಕಡೆ ವಿಲ್ಸನ್ ಗಾರ್ಡನ್ ಹೋಗೋದಕ್ಕೆ ತುಂಬ ಮೇಯ್ನ್ ರೋಡು. 6 ತಿಂಗಳು ಮುಂಚೆ ಸ್ಯಾನಿಟ್ರಿದೆಲ್ಲ ಮಾಡಿದ್ರು, ಏನೂ ಇದಾಗಲಿಲ್ಲ. ಇವಾಗ ನೋಡಿದ್ರೆ ಈ ಥರ ಆಗಿದೆ ರೋಡು.
ಇನ್ನು ಗಾಂಧಿನಗರದ ಡಾಕ್ಟರ್ ರಾಜ್ಕುಮಾರ್ ಪಾರ್ಕ್ ಕೂಡ BBMP ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಧ್ವಾನ ಎದ್ದಿದೆ. 4-5 ವರ್ಷದ ಹಿಂದೆ ವೈಟ್ ಟಾಪಿಂಗ್ ಕಾಮಗಾರಿಗಾಗಿ ಈ ಪಾರ್ಕ್ ಅನ್ನ ಬಳಸಿಕೊಂಡಿದ್ರು. ಆದರೆ ಕಾಮಗಾರಿ ಮುಗಿದು ವರ್ಷವಾದರೂ ಪಾರ್ಕ್ ಸರಿ ಮಾಡಿಲ್ಲ. ಹೀಗಾಗಿ ಪಾರ್ಕ್ ಕುಡುಕರ ಅಡ್ಡೆಯಂತೆ ಕಾಣ್ತಿದೆ, ಗಬ್ಬೆದ್ದು ನಾರುತ್ತಿದೆ.
ಸುಮಾರು ವರ್ಷ ಆಗಿದೆ ಇದು ಹೀಗೆ ಇದೆ. ಇದು ನಮ್ಮದು ಗುರುಗಳು ದೇವಸ್ಥಾನ. ಇಲ್ಲಿ ಫುಲ್ ಡೈಲಿ ಎಲ್ಲ ಬರ್ತಾ ಇರ್ತಾರೆ, ಇಲ್ಲಿ ವಾಸ ಮಾಡ್ತಾ ಇರ್ತಾರೆ ಬೇರೆಗಡೆ ಊರಿಂದ ಬಂದಿರೋರು. ಪಾರ್ಕ್ ಮಾಡಿದ ಉದ್ದೇಶ ಏನು? ನಾವು ಮರಗಳನ್ನೆಲ್ಲ ಬೆಳೆಸಬೇಕು ಅಂತ. ಅದನ್ನು ತೆಗೆದ್ಬಿಟ್ಟು ಈ ಥರ ಮಾಡಿದ್ರೆ ಫುಲ್ ಪಾರ್ಕೇ ಹಾಳಾಗ್ಬಿಟ್ಟಿದೆ ಇವಾಗ.
ಒಟ್ನಲ್ಲಿ ಪಾಲಿಕೆ ಬಿಡಬ್ಲ್ಯೂಎಸ್ಎಸ್ಬಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅವಾಂತರಗಳ ದರ್ಶನವೇ ಆಗ್ತಿದೆ. ಕಿರಣ್ ಸೂರ್ಯ, TV9, Bengaluru.